ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಆಲ್ಟೊ 800 ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಸಿಂಗಲ್ ಓನರ್ ಗಾಡಿ ಇರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಈ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವಿಡಿಯೋ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ ಸರ್, ಅದು ಆಲ್ಟೊ 800 ರೀ, VXI ಮಾಡಲ್ಲು.
Maruti Alto 800 VXI.
ಹಾಂ, VXI ಎಲ್ಲ ಅದು ಪವರ್ ಸ್ಟೇರಿಂಗ್ ಎಲ್ಲ ಫ್ಯೂಚರ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಮಾಡಲು?
ಹಾಂ ಸರ್, ಚೆನ್ನಾಗಿದೆ. ಸಿಂಗಲ್ ಪಾರ್ಟಿ ಇದೆ.
ಮಾಡಲು ಸರ್?
2023 ಮಾಡಲ್ ರೀ, 22 ಎಂಟು 23 ರಿಜಿಸ್ಟ್ರೇಷನ್ನು.
ಓಕೆ. Owner single ಅಂದ್ರಲ್ಲ?
ಹಾಂ, ಸಿಂಗಲ್ ಪಾರ್ಟಿ. ಹಾಂ, ಸಿಂಗಲ್ ಪಾರ್ಟಿ ಇದೆ.
ಓಕೆ, ಎಷ್ಟು ಓಡಿದೆ ಸರ್?
ಜೆನ್ಯೂನ್ ಇದೆ ಗಾಡಿ. ಯಾವುದು ಹಂಗಾರೆ ಇದು ಪೇಂಟ್ ಆಗಿರೋದಾಗಲಿ, ರೀಡಿಂಗ್ ಇದು ಮಾಡೋದ್ರಾಗಲಿ ಏನಿಲ್ಲ.
ಹ್ಞೂ. ಹ್ಞೂ.
68 ತಾಸು ಹೊಡೆಯುತ್ತೆ ಅದು.
68 ಕಿಲೋ.
68 ಅವು, ಹಾಂ, 68,000.
ಹ್ಞೂ, 68,000.
ಹಾಂ.
Okay, insurance?
ಹಾಂ, ಇನ್ಸೂರೆನ್ಸು ರನ್ನಿಂಗ್ ಇದೆ ಸರ್, ಮತ್ತು ನಾವು ಬೇಕಾದರೆ ಹಾಕ್ಸ್ಕೋಬೇಕು.
ಈಗ ರನ್ನಿಂಗ್ ಇದೆಯಾ?
ಹಾಂ, ಈಗ ರನ್ನಿಂಗ್ ಇದೆ.
ಓಕೆ, ಟೈರ್ಗಳು?
ಹಾಂ, ಟಯರೆಲ್ಲ ಒಂದು 85% ಮೇಲೆ ಇದಾವೆ ರೀ. ನಾಲ್ಕು ಹೊಸ MRF tyre ಇದಾವೆ.
ಹ್ಞೂ.
ಟಯರು ಹೊಸ ಹಾಕ್ಸಿದೆ.
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸಾ?
ಹಾಂ, ಎಲ್ಲ ಶೋರೂಮ್ ಹಿಸ್ಟ್ರಿನೇ ಐತೆ ಸರ್, ತೆಗೆದು ನೋಡ್ಬೋದು. ಜೆನ್ಯೂನ್ ಇದೆ, 68,000 ಜೆನ್ಯೂನ್ ಇದೆ.
ಹ್ಞೂ.
ನಾವೇನು ಡೀಲರ್ ಥರ ಇದು ಮಾಡೋದು ಆ ಥರದ್ದು ಏನಿಲ್ಲ, ಜೆನ್ಯೂನ್ ಗಾಡಿ. ಒಂದು ಏನು ಸಿಂಗಲ್ ಹ್ಯಾಂಡ್ ಆಗಿರೋದ್ರಿಂದ ಏನು ಒಂದು ಸಿಂಗಲ್ ಸ್ಕ್ರ್ಯಾಚ್ ಇಲ್ಲ.
ಹ್ಞೂ.
ವಿಡಿಯೋದಾಗ ಹೆಂಗಿದೆ, ಇದ್ರ ಇವತ್ತೇ ತೆಗೆದು ಹಾಕಿರೋದು ಅದು ವಿಡಿಯೋ.
ಹ್ಞೂ.
ಅದೇ ಥರ ವೆಹಿಕಲ್ ಇದೆ.
ಓಕೆ, ಈಗ ತೊಗೊಳೋಕೆ ಏನು ಖರ್ಚಿಲ್ಲ ಗಾಡಿದು?
ಒಂದು ಆಕ್ಸಿಡೆಂಟ್ ಫ್ರೀ. ಹಾಂ ಸರ್, ಏನೇನು ಖರ್ಚಿಲ್ಲ. ಇದು ರೀಸೆಂಟಾಗಿ ನಮ್ಮದು ಆಯಿಲ್ ಸರ್ವಿಸಿಂದ ಹಿಡಿದು ಎಲ್ಲದು ಆಗೈತೆ.
ಹ್ಞೂ.
ರನ್ನಿಂಗ್ ಇದೆ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಇದಾವಲ್ಲ ಒರಿಜಿನಲ್ಲು?
ಹಾಂ ಸರ್, ಎಲ್ಲ ಒರ್ಜಿನಲ್ ಅದು. ಈಗ ತಗೊಂಡವ್ರು ಸೆಕೆಂಡ್ ಪಾರ್ಟಿ ಹಾಕ್ತಾರೆ.
ಹ್ಞೂ.
ಈಗ ಫಸ್ಟ್ ಪಾರ್ಟಿ ರನ್ನಿಂಗಲ್ಲಿ.
ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಹಾಂ ಸರ್, ಎಲ್ಲ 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 ಕ್ಲಿಯರ್ ಆಗಿದೆ.
ಓಕೆ.
ಹ್ಞೂ.
ಈಗ ಇರೋದಿಲ್ಲ ಸರ್ ಇದು ಗಾಡಿ ಲೊಕೇಶನು?
ಇದು ದಾವಣಗೆರೆ ಸರ್.
ಸಿಟಿನಾ?
ಹಾಂ, ಸಿಟಿಲಿ. ಅವ್ರು ಎಲ್ಲಿ ಬಂದರು ಫೋನ್ ಮಾಡಿ ಹೇಳ್ತೀನಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಅದು ಈಗ ಸದ್ಯ 3.80 ಫೈನಲ್ ಹೇಳ್ತಿದ್ದೀವಿ ಸರ್.
ಹ್ಞೂ.
ಬಂದರೆ ನನ್ನ ನಿಮ್ಮ ಯೂಟ್ಯೂಬ್ ಕಡೆಯಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆನೂ ಮಾಡಿಕೊಡೋಣ.
ಓಕೆ, 3.80 ಹೇಳ್ತೀರಾ, ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ.
ಓಕೆ, ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಇರಲಿ.
ಸರಿ ಸರ್, ಓಕೆ.